ನಿಮ್ಮ ಮನೆಗೆ ಒಂದು ಶುಭ ನಡೆಯುತ್ತೆ, ಒಂದು ಒಳ್ಳೆಯ ಕೆಲಸಗಳು ಆಗುತ್ತೆ, ಮನೆಗೆ ಒಂದು ಒಳ್ಳೆಯದಾಗುತ್ತೆ ಅಂತ ಇದ್ದಾಗ ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಮಾತೆ ಅದಕ್ಕೆ ಕೆಲವೊಂದು ಸಂಕೇತಗಳನ್ನು ಕೊಡ್ತಾಳೆ. ಆ ಸಂಕೇತಗಳು ಯಾವುದು ಅಂತ ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಆಶ್ಚರ್ಯ ಪಡ್ತೀರಾ. ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಸಿ ದೇವಿಗೆ ತುಂಬ ಒಂದು ಮಹತ್ವನೇ ಇದೆ ನಮ್ಮ ಪುರಾಣಗಳಲ್ಲಿ ಅಂತ ಹೇಳ್ಬೋದು. ತುಳಸಿ ದೇವಿಯನ್ನು ನಾವು ದಿನನಿತ್ಯ ಒಂದು ಪೂಜೆಯನ್ನು ಮಾಡಿ ಒಂದು ದೇವಿಯ ಸ್ಥಾನವನ್ನು, ದೇವತೆಯ ಸ್ಥಾನವನ್ನು, ದೈವಿಕ ಒಂದು ಶಕ್ತಿ ಇದೆ ಅಂತಲೂ ನಂಬ್ತೀವಿ. ದಿನನಿತ್ಯ ಗೃಹಿಣಿ ಆದವಳು ಬೆಳಿಗ್ಗೆ ಸ್ನಾನವನ್ನು ಮಾಡಿಕೊಂಡು ಒಂದು ತುಳಸಿ ದೇವಿಯನ್ನು ಪೂಜೆ ಮಾಡ್ತಾ ಇರ್ತಾಳೆ. ಅವಳ ಒಂದು ಸೌಭಾಗ್ಯ ವರ್ಧನೆಗಾಗಿ, ಮನೆಯ ಯಜಮಾನರ ಆಯುಷ್ಯ ವೃದ್ಧಿಗಾಗಿ ಅಂತ ಹೇಳಿ. ಸೊ ತುಳಸಿ ದೇವಿಯನ್ನು ಬೃಂದ ಅಂತ ಇನ್ನೊಂದು ಹೆಸರಿನಿಂದಲೂ ಕರಿತೀವಿ. ಬೃಂದ ಅಂದರೆ ಶ್ರೀ ವಿಷ್ಣುವಿನ ಮಹಾಭಕ್ತೆ ಅಂತ ಹೇಳ್ಬೋದು ಪುರಾಣಗಳಲ್ಲಿ. ತುಳಸಿ ದೇವಿಯನ್ನು ಲಕ್ಷ್ಮಿಯ ಸ್ವರೂಪವಾಗಿ ಭಾವಿಸಿ ನಾವು ದಿನನಿತ್ಯ ಪೂಜೆಯನ್ನು ಮಾಡ್ತಾ ಇರ್ತೀವಿ. ತುಳಸಿ ತೀರ್ಥ ಅಥವಾ ತುಳಸಿ ರಸ ಅದರ ಮಹತ್ವವನ್ನು ಎಲ್ಲರಿಗೂ ತಿಳಿದೇ ಇದೆ. ದೇವಾಲಯಗಳಲ್ಲಿ ಒಂದು ತುಳಸಿ ತೀರ್ಥವನ್ನು ಕೊಡ್ತಾರೆ, ಅಥವಾ ಇನ್ನೇನು ಸಾವಿನ ಬಾಗಿಲನ್ನು ತಡ್ತಾ ಇರುವಂಥ ಮನುಷ್ಯರಿಗೆ ತುಳಸಿ ತೀರ್ಥವನ್ನು ಕೊಡಿಸ್ತಾರೆ. ಅವರು ಸಾವನ್ನಪ್ಪಿದ ನಂತರ ನೇರವಾಗಿ ಸ್ವರ್ಗಕ್ಕೆ ಹೋಗಿ ಸೇರ್ತಾರೆ ಅಂತ ನಂಬಿಕೆನೂ ಸಹ ಇದೆ. ಮನೆಯಲ್ಲಿ ನಾವು ತುಳಸಿ ಗಿಡವನ್ನು ಸೂರ್ಯ ಯಾವ ಕಡೆ ಹುಟ್ಟುತ್ತಾನೋ ಆ ದಿಕ್ಕಿನಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಮನೆಯಲ್ಲಿ ಯಾವುದೇ ವಾಸ್ತು ದೋಷಗಳಿದ್ರೂ ಸಹ ಅದನ್ನು ಈ ತುಳಸಿ ಮಾತೆ ನಿವಾರಣೆಯೂ ಸಹ ಮಾಡ್ತಾಳೆ. ಯಾವ ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟು ದಿನನಿತ್ಯ ಪೂಜೆ ಮಾಡ್ತಾ ಇರ್ತಾರೋ ಅಂತಹ ಮನೆಗಳಿಗೆ ಯಾವುದೇ ನೆಗೆಟಿವ್ಸ್ ಅನ್ನೋದು ಪ್ರವೇಶ ಮಾಡೋದಿಲ್ಲ. ಇನ್ನು ಕೆಲವು ಸಂಕೇತಗಳ ಮುಖಾಂತರ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತ ತುಳಸಿ ದೇವಿ ನಮಗೆ ತಿಳಿಸ್ತಾ ಬರ್ತಾಳೆ. ಆ ಒಂದು ಸಂಕೇತಗಳು ಯಾವುದು ಅಂತ ನೋಡೋಣ. ತುಳಸಿ ಗಿಡದ ಪಕ್ಕದಲ್ಲಿ ಅಕಸ್ಮಾತ್ ಆಗಿ ಗರಿಕೆ ಬೆಳೀತಾ ಇದೆ, ಬೆಳ್ಕೊಂಡಿದೆ ಅಂತ ಹೇಳಿದ್ರೆ ಅದೊಂದು ಶುಭ ಸಂಕೇತ. ಮನೆಯಲ್ಲಿ ಯಾರಿಗೋ ಒಬ್ಬರಿಗೆ ಒಂದು ಉದ್ಯೋಗ ಸಿಗ್ತಾ ಇದೆ, ಒಂದು ಉದ್ಯೋಗದಲ್ಲಿ ಅಥವಾ ಒಂದು ಉನ್ನತ ಸ್ಥಾನ ಅನ್ನೋದು ಸಿಗ್ತಾ ಇದೆ ಅಂತ ಅದರ ಅರ್ಥ. ಅಥವಾ ಮನೆಯಲ್ಲಿ ಯಾರಾದರೂ ವ್ಯವಸಾಯ ರಂಗದಲ್ಲಿದ್ದರೆ ಅವ್ರಿಗೆ ಒಂದು ಅಭಿವೃದ್ಧಿ ಆಗುತ್ತೆ ಅಂತಲೂ ತಿಳ್ಕೊಬೋದು. ತುಳಸಿ ದೇವಿಯನ್ನು ಸಂಜೆ ವೇಳೆಗೆ ಹೋಗಿ ಮುಟ್ಟಬಾರ್ದು, ಅಥವಾ ಅಮಾವಾಸ್ಯೆಯ ಗ್ರಹಣದ ದಿನಗಳಲ್ಲೂ ತುಳಸಿ ದೇವಿಯನ್ನು ಹೋಗಿ ಮುಟ್ಟಬಾರ್ದು. ಅದೇ ರೀತಿ ಸಂಜೆ ಆದ ನಂತರ ತುಳಸಿ ಗಿಡವನ್ನು ಕಟ್ ಮಾಡೋದಾಗಲಿ ಮುಟ್ಟೋದಾಗಲಿ ಮಾಡಬಾರ್ದು. ದಿನಾಲೂ ಎರಡೂ ಸಮಯದಲ್ಲಿ ತುಳಸಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆ ವಿಶೇಷವಾದ ಫಲಗಳು ಮನೆಗೆ ಸಿಗುತ್ತೆ. ತುಳಸಿ ಸಸಿಯನ್ನು ತಂದು ನೆಟ್ಟು ಅದು ಎರಡು ವರ್ಷಗಳ ಕಾಲ ಅದರ ಜೀವಿತಾವಧಿ. ಅದರ ಮಧ್ಯದಲ್ಲಿ ತುಳಸಿ ದೇವಿ ಏನಾದರೂ ನಿದ್ರಿಸ್ತಾ ಇದೆ ಅಥವಾ ಒಂದು ಒಣಗೋಗ್ತಾ ಇದೆ ಅಂತ ಹೇಳಿದ್ರೆ ಮನೆಗೆ ಯಾರ್ದೋ ನರದೃಷ್ಟಿ ಬಿದ್ದಿದೆ ಅಥವಾ ಏನಾದರೂ ವಾಸ್ತು ದೋಷಗಳಿದೆ ಅಂತ ಅದರ ಅರ್ಥ. ಈ ರೀತಿ ನಿಮಗೆ ಮನೆಯಲ್ಲಿ ತುಳಸಿ ಗಿಡ ಪದೇ ಪದೇ ಒಣಗೋಗ್ತಾ ಇತ್ತು ಅಂತ ಹೇಳಿದ್ರೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಕೆಲವರು ಸಲ್ಲಿಸ್ತಾರೆ. ಇದರಿಂದ ಮನೆಯಲ್ಲಿ ಯಾವುದೇ ದೋಷಗಳಿದ್ರೂ ಎಲ್ಲವೂ ನಿವಾರಣೆಯಾಗುತ್ತೆ. ಮನೆಯವರ ಕಷ್ಟಗಳನ್ನೆಲ್ಲ ತುಳಸಿ ದೇವಿ ಭರಿಸ್ತಾಳೆ ಅಂತಲೂ ಸಹ ಹೇಳಲಾಗುತ್ತೆ. ಮನೆಯವರಿಗೆ ಯಾವುದಾದ್ರೂ ಗ್ರಹಗಳು ಒಂದು ಶುಭ ಫಲಿತಾಂಶ ಶುಭವನ್ನು ಮಾಡುತ್ತೆ ಅನ್ನೋದಾದರೆ ಅದನ್ನು ತುಳಸಿ ದೇವಿ ಗ್ರಹಿಸ್ಕೊಂಡು ತುಂಬ ದಟ್ಟವಾಗಿ ಬೆಳೆಯೋದಕ್ಕೆ ಶುರು ಮಾಡುತ್ತೆ. ತುಂಬ ದಟ್ಟವಾಗಿ ಹಸಿರಾಗಿ ಬೆಳೆಯೋದಕ್ಕೆ ಶುರು ಮಾಡಿದ್ರೆ ಮನೆಯಲ್ಲಿ ಏನೋ ಒಂದು ಶುಭ ಆಗುತ್ತೆ ಅಂತ ಅದರ ಅರ್ಥ.
ಅಡುಗೆ ಮನೆಯ ಅಕ್ಕಪಕ್ಕ ಅಥವಾ ಆಸುಪಾಸಿನಲ್ಲಿ ತುಳಸಿ ಗಿಡ ಇಟ್ಟಿದ್ದೆ ಆದರೆ ಮನೆಯವರ ನಡುವಿನ ಒಂದು ಭಿನ್ನಾಭಿಪ್ರಾಯ ಎಲ್ಲ ತೊಲಗಿ ಮನೆಯಲ್ಲಿ ಸದಾ ಒಂದು ಸಂತೋಷ ಅನ್ನೋದು ನೆಲೆಸಿರುತ್ತೆ. ಮನೆಯಲ್ಲಿರುವ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾ ಇಲ್ವಾ, ಅಥವಾ ಏನಾದರೂ ಅಗೌರವವಾಗಿ ನಡ್ಕೋತಾ ಇದ್ದಾರಾ, ಮನೆಯ ಒಂದು ಘನತೆಗೆ ಭಂಗ ಬರುವಂಥ ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳಿದ್ರೆ ಅವ್ರಿಗೆ ದಿನನಿತ್ಯ ಮೂರು ತುಳಸಿ ಎಲೆಗಳನ್ನು ನಲವತ್ತೊಂದು ದಿನಗಳ ಕಾಲ ತಿನ್ನಿಸ್ತಾ ಬಂದರೆ ಅವರಲ್ಲಿ ಆಗುವಂಥ ಒಂದು ಬದಲಾವಣೆಯನ್ನು ನೀವೇ ಗಮನಿಸ್ಬೋದು. ತುಂಬ ಆಶ್ಚರ್ಯವನ್ನು ಪಡ್ತೀರ. ಇನ್ನು ಮನೆಯಲ್ಲಿ ಮದುವೆ ಕಾರ್ಯ ಆಗ್ತಾ ಇಲ್ಲ, ತಡೆಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಮನೆಯ ಆಗ್ನೇಯ ಮೂಲೆಯಲ್ಲಿ ತುಳಸಿ ಗಿಡವನ್ನು ತಂದು ಇಟ್ಟರೆ ಖಂಡಿತವಾಗ್ಲೂ ಆ ಒಂದು ತೊಡಕು ನಿವಾರಣೆಯಾಗಿ ಮದುವೆ ಅನ್ನೋದು ಕೂಡಿ ಬರುತ್ತೆ. ಇನ್ನು ಉದ್ಯೋಗಕ್ಕೆ ಒಂದು ತೊಂದರೆ ಅಡಚಣೆಗಳಾಗ್ತಾ ಇದ್ದರೆ, ಮದುವೆ ಆಗೋದಕ್ಕೂ ಸಹ ತೊಂದರೆ ಅಡಚಣೆಗಳಾಗ್ತಾ ಇದ್ದರೆ ಪ್ರತಿನಿತ್ಯ ತುಳಸಿ ಕಟ್ಟೆಯನ್ನು ನಲವತ್ತೊಂದು ಸುತ್ತುಗಳು ಸುತ್ತಿ ಬಂದರೆ ತುಂಬ ಬೇಗನೆ ಒಳ್ಳೆ ಫಲಿತಾಂಶಗಳು ಸಿಗುತ್ತೆ. ಮನೆಯಲ್ಲಿ ಒಂದು ತುಳಸಿ ಗಿಡ ಇತ್ತು ಅಂತ ಹೇಳಿದ್ರೆ ಮನೆಯ ಮಂದಿಯಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಸಂತೋಷ ಅನ್ನೋದು ತುಂಬುತ್ತೆ. ಎಲ್ಲರಿಗೂ ನಮಸ್ಕಾರ. Thank you.